ವಾ, ಖುಷಿ ಬಿಸಿಲಿನ ಕಾಲ ಬರೇ ಸಾಕ್ ಸಾಕಾಗೈತ್ ನೋಡುವ. ವಾ, ಕಾಲು.
ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ.
ಸರ, ಸಂಜೆ ಆಗಿಲ್ರಿ, ಮಧ್ಯಾಹ್ನ ಐತ್ರಿ.
ಹೌದು ಹೌದ್ರಿ, ಮಧ್ಯಾಹ್ನ ಐತ್ರಿ.
ಹಾ ರೀ, ಸಂಜೆ ಆಗೈತಂತ ಹೇಳಾತಿರಲ್ರಿ ನೀವು.
ಹಾಂ ಹೇಳ್ರಿ ಮೇಡಮ್, ಏನು ಬೇಕಾಗಿತ್ತು?
ಸರ, ನಿಮ್ದಿಂದ ಒಂದಿಟ್ ಸ್ವಲ್ಪ ಹೆಲ್ಪ್ ಆಗೋದಿತ್ರಿ.
ಏನು ರೀ, ನಾವು ಹೆಲ್ಪ್ ಮಾಡಕ್ಕಿದ್ದೇವೆ ಹೇಳ್ರಿ.
ಸ್ವಲ್ಪ ಕಾಲ್ ಒಂದ್ ಬ್ಯಾರೆ ಸುಡಾತಾವ್ರಿ ಸರ, ಬಿಸಿಲು ಬ್ಯಾರೆ ಐತ್ರಿ.
ಹ್ಞೂ ಹೌದು ಹೌದು, ಭಾಳ ಬಿಸಿಲು ಐತ್ರಿ.
ಹೌದ್ರಿ, ಸ್ವಲ್ಪ ಹಾಲ್ ತೊಗೊಂಬರೋದಿತ್ರಿ ಸರ.
ಹಾಲು ರೀ?
ಹಾ ರೀ.
ಯಾಕೆ ನಿಮ್ಮ ಕಡೆ ಇಲ್ಲ ಏನ್ರಿ ಹಾಲು?
ಏನಂದ್ರಿ?
ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮೊನ್ನೆ ಇದ್ವಲ್ರಿ ಎಮ್ಮೆ ನೋಡಿದೆ ನಾನು ನಿಮ್ಮ ಮನೆ ಮುಂದೆ.
ಓ, ಅದು ಅಂದ್ರ ಅದು ಎಮ್ಮೆ ಅಲ್ರಿ, ಅದು ಗೌಡ್ರ ಕೋಣ್ರಿ. ಆಗಾಗ ನಮ್ಮ ಮನಿ ಬಲ್ಲಿ ಮೈಕೋತ್ ಬರ್ತಿರ್ತೈತ್ರಿ.
ಓಹೋ, ಎಮ್ಮೆ ನೋಡೈತಂದ್ರ ಗೌಡ್ರು ಕ್ವಾನು ಬರ್ತೈತ್ರಿ, ಗೌಡನು ಬರ್ತಾನ್ರಿ.
ಏನಂದ್ರಿ? ವಾಹ್, ಅದೆಲ್ಲಾ ಹೋಲ್ ಬಿಡ್ರಿ. ಹಾಲ್ ತಂದ್ ಕೊಡ್ತೀರಾ ಇಲ್ಲಿ ಹೇಳ್ರಿ, ಮನ್ಯಾಗ ಪೂಜೆ ಮಾಡೋದೈತಿ. ತಂದ್ ಕೊಡ್ತೀರಾ ತಂದ್ ಕೊಡ್ತೀನಿ ಅಂತ ಹೇಳ್ರಿ, ಇಲ್ಲಿಕಂದ್ರ ಇಲ್ಲ ಅಂತ ಹೇಳ್ರಿ, ನಾ ಹೋಗಿ ತಗೊಂಬರ್ತೀನ್ರಿ.
ಏ ಅಷ್ಟೇ ಸಿಟಿಗೆ ಬರ್ತೀರಿ, ತಂದು ಕೊಡ್ತೇನ್ರಿ ಹಾಲು. ಯಾವ ಹಾಲು ತಂದು ಕೊಡ್ಬೇಕ್ರಿ?
ಹಾಲ್ ಅಂದ್ರ ಗೊತ್ತಿಲ್ಲ ಏನ್ರಿ? ನೋಡಿರಿ ಇಲ್ಲಿ ಹಾಲರೇ, ಪಾಕೆಟ್ ಹಾಲ್ ತಗೊಂಬರ್ರಿ.
ಅದೇ ರೀ, ಪಾಕೆಟ್ ಹಾಲು ಒಳಗೆ ಭಾಳ ಥರ ಹಾಲು ಇರ್ತಾವ್ರಿ. ಈಗ ನೋಡ್ರಿ, ಕುರಿ ಹಾಲು ಇರ್ತಾವ, ಎಮ್ಮೆ ಹಾಲು ಇರ್ತಾವ, ಆಕಳ ಹಾಲು ಇರ್ತಾವ. ಅದಕ್ಕೆ ನೀವು ದೇವ್ರ ಪೂಜೆ ಅಂದಿರಲ್ಲ, ಅದಕ್ಕೆ ಯಾವ ಹಾಲ ತಂದೇನ ತಂದು ಕೊಡ್ಲೇನ್ರಿ? ಮತ್ತೆ ಹುಲಿ ಹಾಲು ಅದಾವ ಅಲ್ಲಿ, ಒಂದ್ ಕಡೆ ಸಿಗ್ತಾವ್ರಿ ಹುಲಿ ಹಾಲು.
ಹುಲಿ ಹಾಲ ಅಂದ್ರ ನೀವೇ ಹೋಗಿ ಹಿಂಡ್ಕೊಂಡ್ ಬರ್ತೀರಿ ಏನ?
ನಾ ಹಿಂಡ್ಕೊಂಡ್ ಬರಲ್ರಿ, ಅಲ್ಲಿ ಹಿಂಡಿ ಇಟ್ಟಿರ್ತಾರ್ರಿ, ನಾ ಹೋಗಿ ಹಿಂದಿಂದ ಹೋಗಿ ತೊಗೊಂಬರ್ತೇನ್ರಿ ಹಾಲು. ನೀವು ತಗೊಂಬ ಅಂದ್ರೆ ಅಷ್ಟು ತರ್ತೇನ್ರಿ.
ಓಹೋ, ಹೆಲ್ಪಿಂಗ್ ನೇಚರ್. ಎಷ್ಟ್ ಮಂದಿಗ್ ಮಾಡ್ರಿ ಹಿಂಗೆ?
ಓ, ನಾ ಭಾಳ ಮಂದಿಗೆ ಮಾಡೇನ್ರಿ ಹಂಗೆ ಹೆಲ್ಪ್. ನಾ ಮಾಡೋದ್ ನೋಡಿ ಅವ್ರ ತಿರುಗಿ ನೋಡಿಲ್ರಿ ನನಗೆ ಹೊಳ್ಳಿ.
ನೀವ್ ಮಾಡ್ಕೋತ ಹೋದ್ರ ಯಾರ್ ನೋಡ್ಬೇಕ್ರಿ ನಿಮ್ ತಿರುಗಿ? ಅದೆಲ್ಲಾ ಹೋಲ್ ಬಿಡ್ರಿ, ನೀವ್ ಹಾಲ್ ತಂದ್ ಕೊಡ್ತೀರಿ ಇಲ್ಲಿ ಹೇಳ್ರಿ, ಇಲ್ಕಂದ್ ನಾನೇ ಹೋಗಿ ತಗೊಂಬರ್ತೀನಿ ನೋಡ್ರಿ ಹಾಲ್.
ಓ ತಂದ್ ಕೊಡ್ತೀನಿ ಬರ್ರಿ ಹಾಲು. ಒಂದ್ ಕೆಲಸ ಮಾಡ್ರಿ, ನನ್ಗ ಹಾಲು ಯಾವ ತರ್ಬೇಕು ಅನ್ನೋದು ಗೊತ್ತಾಗಲ್ರಿ. ನೀವು ಬರ್ರಿಲ್ಲ, ನಿಮ್ ಕರ್ಕೊಂಡ್ ಹೋಗಿ ತೊಗೊಂಬರ್ತೀನಂತ ಹಾಲು.
ಯಾಕ್ರಿ ನಿಮ್ಗ್ ಗೊತ್ತಾಗಲ್ಲ ಏನ್ರಿ ಹಾಲ?
ಇಲ್ಲ, ನನಗೆ ಗೊತ್ತಾಗಲ್ರಿ. ಪಾಕೆಟ್ ಒಳಗೆ ನೋಡ್ರಿ, ನಂದಿನಿ ಪಾಕೆಟ್ ಇರ್ತಾವ, ಅವ್ ಯಾವ ಬಂದವ್ರಿ ಹೊಸ ಹೊಸ ಹಾಲು, ಅವು ಗೊತ್ತಾಗಲ್ರಿ ನಮ್ಗೆ. ನಿಮಗೆ ಬೇಕಾದ್ರೆ ಡ್ರಾಪ್ ಮಾಡ್ತೀನಿ ಬರ್ರಿ. ಕಾಲ್ ಬೇರೆ ಸುಡತಾವ ಅಂತ ಹೇಳತ್ತೀರಿ, ಬರ್ರಿ ಕುಂದ್ರ ಬರ್ರಿ, ಬಿಡ್ತೀನಿ ಕುಂದ್ರ ಕೂತ್ರಿ ಸರಿಯಾಗಿ.
ಹಾ ರೀ.
ಓ, ಅಂಗಡಿನೇ ಬಂದದಲ್ರಿ ಇವತ್ತು.
ಹೌದ್ರಿ ಸರ.
ಇವತ್ತು ಹೋಳಿ ಹುಣ್ಣಿ ಐತ್ರಿ, ಅದಕ್ಕೆ ಅಂಗಡಿನೇ ಬಂದ್ ಮಾಡ್ಯಾರ.
ಹಾ ರೀ.
ಹೆಂಗ್ ಮಾಡೋರಿ ಈಗ?
ಹೆಂಗ್ ಮಾಡೋದ್ರಿ? ಇರ್ಲಾಗ ನಡ್ರಿ, ಮನಿಗ್ ಹೋಗ್ತೀನಿ ಬಿಡ್ರಿ ನಾ.
ಮತ್ತೇನ್ ನಡ್ಕೋತ ಹೋತ್ರೇನ್ ಬಿಟ್ಟು ಬರ್ಬೇಕ್ರಿ ನಿಮ್ಮ ಮನಿಗೆ?
ಸ್ವಲ್ಪ ಅಲ್ಲಿ ತನ ಬಿಟ್ಟು ಬರಲ್.
ಮನಿಗೆ ಬಿಡ್ರಿ.
ಹಾ ರೀ.
ಒಂದ್ 2 ನಿಮಿಷ ಕುಂದ್ರನ್ರಿ ಇಲ್ಲಿ.
ಸರ ಮನಿಗ್ ಬಿಡ್ರಿ ಅಂದ್ರ ಇಲ್ಲೆಲ್ ಕರ್ಕೊಂಡ್ ಬಂದಿರಿ ದೇವಸ್ಥಾನಕ್ಕ?
ಹಾಂ ರೀ. ಇಲ್ರಿ, ನಾವು ಒಂದ್ 2 ನಿಮಿಷ ನಿಮ್ ಜೊತೆ ಮಾತಾಡ್ಬೇಕ್ರಿ. ಬರ್ರಿ, ಬಿಡ್ತೀನಂತ 2 ನಿಮಿಷ ಇಲ್ಲಿ ಬರ್ರಿ, 1 ಮಿನಿಟ್ ಕೂತ್ ತಗೊಂಡ್
ಏನ್ ಮಾತಾಡ್ಬೇಕ್ರಿ?
1 ನಿಮಿಷ ಬರ್ರಿ, ನಮ್ಮ ಮನಸ್ಸಿನ ಮಾತು ಹೇಳ್ಬೇಕಾಯ್ತು ನಿಮ್ಗೆ.
ಮನ್ಷಿನ್ ಮಾತ?
ಹಾಂ ರೀ,
ಏನ್ ಮನ್ಷಿನ್ ಮಾತಾಡ್ಬೇಕ್ರಿ? ಇಲ್ಲೇ ಮಾತಾಡ್ರಿ, ಅಲ್ಲಿ ಅದನ್ ಬರಲ್ರಿ ನಾ.
1 ಮಿನಿಟ್ ಬರ್ರಿ. ಏನ್ ನಿಮ್ಗೆ ನಾವೇನು ಆ ಕಡೆ ಹೋಯ್ತೇವನ? ಬರ್ರಿಲ್ಲ, 2 ನಿಮಿಷ ಕೂತ್ ಮಾತಾಡೋಣಂತ್ರಿ.
ಏನ್ರಿ ಸರ ಹೆಲ್ಪ್ ಮಾಡ್ತೀರಂದ್ರ ಗುಡಿಗ್ ಕರ್ಕೊಂಡ್ ಬಂದಿರಲ್ರಿ?
ಇಲ್ಲ, ನೀವು ಮನ್ಯಾಗ ಪೂಜೆ ಮಾಡ್ತೀರಿಲ್ರಿ, ನಾವ್ ಇಲ್ಲಿ ಗುಡ್ಯಾಗ ಪೂಜೆ ಮಾಡ್ತೇವೆ.
ಹೌದ್ರಿ.
2 ನಿಮಿಷ ಇಲ್ಲಿ ಬರ್ರಿ, 1 ಮಿನಿಟ್ ಹೇಳ್ಬೇಕು ನಿಮ್ಗೆ ನಮ್ಮ ಮನುಷ್ಯನ ಮಾತು ಏನೈತೆ ಅನ್ನೋದು. 1 ಮಿನಿಟ್ ಬಂದಿರ ಬರ್ರಿ, ಬರ್ರಿ ಬರ್ರಿ, ಕುಂದ್ರ ಬರ್ರಿ ಇಲ್ಲಿ ಕುಂದ್ರ.
ಹೇಳ್ರಿ, ಏನ್ ಹೇಳ್ಬೇಕ?
ಇದು ರೀ, ಇದು ಅದು ಏನು ಹೇಳ್ಬೇಕಂತಂದ್ರೆ,
ಪಟ ಪಟ ಹೇಳ್ತೇನ್ ಹೋಲೇನ? ಇದು ರೀ ಅದು ರೀ ಏನ್ ಹೇಳ?
ಅದು ಅದು ಏನು ಹೇಳ್ಬೇಕಪ್ಪ ಅಂತಂದ್ರೆ, ಅದು ಇದು ರೀ, ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ ನಿಮ್ಗೆ.
ಏನ್ ನಾಯಿಗಿ ಕಡ್ದೈತಿ ಏನ್ ಹಿಂಗ್ಯಾಕ್ ಹುಚ್ಚರಂಗ್ ಮಾಡತ್ತಿ? ಹೇಳ್ತೇನಿ ಅದ್ ಹೋಲೇನ ಸೀದಾ.
ಓ ಕುಂದ್ರ ಕುಂದ್ರ ಕುಂದ್ರಿ, ಹೇಳ್ತೀನಿ ಹೇಳ್ತೇನೆ ರೀ. ಹೇಳ್ಬೇಕಂತಂದ್ರೆ ಹೇಳಕ್ಕಾಗಲ್ಲ ಐತ್ರಿ ನನಗೆ ನನ್ನ ಮನ್ಸಿನ ಮಾತು. ನಾನು ನಿಮ್ಗೆ ಭಾಳ ದಿನ ಆಯ್ತು ರೀ, ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ರಿ. ಬರ್ರಿ, ಅರ್ಥ ಆತೈತಿಲ್ಲ ನಮ್ಮ ಮನುಷ್ಯನ ಮಾತು ನಿಮ್ಗೆ.
ಏನ್ ಅರ್ಥ ಆತೈತ್ರಿ? ಹುಚ್ಚರಂಗ್ ಮಾಡತ್ರಿ. ಹಾ ಹಾ
ಅದು ಅದು ಮನಸ್ನಾಗ ಐತ್ರಿ, ಅದು ಬಾಯಿಲೆ ಹೆಂಗೆ ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ ಐತ್ರಿ ನನಗೆ.
ಬಾಯ್ಲೆ ಮತ್ತ ಮತ್ ಹೆಂಗ್ ಹೇಳ್ಬೇಕಲ್ಲತಿ?
ಅದೇ ರೀ, ಬಾಯಿಲ್ನೇ ಬರಲಾಗೈತ್ರಿ ಹೇಳ್ಬೇಕಂತಂದ್ರೆ. ಅದು ಏನು ಹೆಂಗೆ ಹೇಳ್ಬೇಕಪ್ಪ?
ಏ ಹೇಳ್ತಿಲ್ಲ ಬಾವಾ, ಮನ್ಯಾಗ ಹಾಲ್ ಎರಿಬೇಕ್ ನಾ, ಹಾಲಿನ ಪ್ಯಾಕೆಟ್ ಒಯ್ಲಾ ಬಂದಿ, ನಿಂದೇನ್ ಕಿರಿಕಿರಿ? ಯಾ ಕುರ್ಚಿ ಗಿರ್ಚಿ ಸುಡಾತೈತಿ ಏನ್ ಹಂಗ್ಯಾಕ್ ಮಾಡಾತಿ?
ಓ ಆಯ್ತಳ್ರಿ, ಹೇಳ್ಬಿಡ್ತೇನೆ ರೀ, ನಾ ಹೇಳ್ಬಿಡ್ತೇನೆ. ನಾ ನಿಮ್ಗೆ ಲವ್ ಮಾಡಾಕ್ತೇನೆ ರೀ, ಲವ್ ಭಾಳ ದಿನ ಆಯ್ತು ರೀ.
ಅಯ್ಯೋ, ಇಷ್ಟ ಹೇಳಾಕ ಇಷ್ಟ ನುಲ್ಯಾತ್ಯಾ? ಬಾ ಮನ್ಯಾಗ ಹೇಳಾಕತ್ತೈತ್, ಜರ್ ಚಾದು ಮಾಡ್ತೀನಿ, ಚಾ ಕುಡ್ಕೋತ ಹೇಳಾಕತ್ತೈತ್.
ಅಯ್ಯೋ ಬಂದೆ ರೀ, ಬಂದೆ ಬಂದೆ ತಂಬ್ರಿ. ಹೋಗನ್ರಿ ಸದ್ ನಿಮ್ಮ ಮನೆಗೆ.
ಹಂಗ್ ಬಗೆಹರಲ್ಲದು. ಕಸ್ಬಾರಿ ತೋ ಕಸ್ಬಾರಿ, ಎದ್ ಬಾರ ಕಿಸ್ಬಾಯಿ ಬಡ್ಕೋತ ಹಿಂಗ ಬಾ.
ಬಾಯ್. ಯಪ್ಪ ಹನುಮಪ್ಪ, ಕೈ ಹಿಡಿದಪ್ಪ ದೇವ್ರೆ. ಮತ್ತೊಮ್ಮೆ ಭೇಟಾತೀನಿ ಬರ್ತೇನೆ. ಬರ್ರಿ ಕುಂದ್ರ ಬರ್ರಿ, ಹೋಗನ್ರಿ ಮನೆಗೆ.
ಹಾ ರೀ,
ಇದು ಮನಸ್ಸು ಇದು ನನ್ನೆದೆಯ.
ಇಲ್ಲೇ ಇಲ್ಲೇ ರೀ.
ಇಲ್ಲೇ ಇಲ್ಲ.
ಹಾ ರೀ, ಇಲ್ಲೇ ರೀ.
ನೋಡೇನ್ರಿ ನಾನು ನಿಮ್ಗೆ.
ನೀ ಯಾವಾಗ ನೋಡ್ರಿ?
ಭಾಳ ದಿನ ಆಯ್ತು ನಾ ಇಲ್ಲೇ ತಿರ್ಗಾಡ್ತಿರ್ತೀನಲ್ರಿ.
ಹಂಗಾದ್ರೆ ನನಗೆ ಪೆರಿ ಹುಡ್ಕೋ ತಿರ್ಗಾಡ್ಲತ್ತಿದೇನು?
ಹೌದು ಹೌದ್ರಿ.
ಹ್ಮ್, ಬಾ ಬರ್ ಬರ್
ಅಲ್ಲ, ಹಿಂಗೆ ಕರಿಲತ್ತಾಳ, ಎಲ್ಲ ಮನ್ಯಾಗ ಓದಿಸ್ತಾಳೆ, ನಿಕ್ಕಿ ಕರ್ಕೊಂಡು ಹೋಗಿ ಬಾ ಬಾ ತೇ ಕ್ವಶನ್ ಅಂತ ಮಾತಾಡ್ತಾಳ.
ಬರ್ರಿ.
ಎಷ್ಟು ಮ್ಯಾಗ ಐತ್ರಿ ಬಿಲ್ಡಿಂಗ್ ಇದು?
ಹೌದ್ರಿ, ಮ್ಯಾಗ ಐತ್ರಿ ಬಾಳ. ಬರ್ರಿ, ಹಂಗೈತ್ರಿ ನಮ್ಮ ಮನಿ.
ಒಂದು ಗೋಳಗುಮ್ಮಟ ಹದ್ದಂಗೆ ಐತಲ್ರಿ.
ಬರ್ರಿ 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 ಸರ, ಕುಂದ್ರಿ ಸರ.
ಕುಂದ್ರನ್ರಿ,
ಹಾ ಕುಂದ್ರಿ, ನೀರ್ ಕೊಡ್ತೇನೆ ಕುಂದ್ರಿ.
ಬಿಸಿಲು ಭಾಳ ಐತ್ರಿಪ್ಪ.
ಹೌದು ಹೌದ್ರಿ ಹೌದ್ರಿ, ಕೂಡ್ರಿ, ಇಲ್ಲೇ ಕೂಡ್ರಿ, ನೀರ್ ತೊಗೊಂಬರ್ತೀನಿ.
ಹಾಂ, ನೀರು ತರ್ತಾವೋ ವಿಷ ತರ್ತಾವೋ ದೇವ್ರಿಗೆ ಗೊತ್ತು ಯಪ್ಪ. ಮನೆಯಾಗ್ರೆ ಬಂದೀನಿ, ಯಾರೂ ಇಲ್ಲ.
ಸರಿ ತೋರ್.
Thanks ರೀ. ನಾ ಅಂದಿದ್ದು ಏನ್ರ ತಪ್ಪು ತಿಳ್ಕೊಂಡ್ರೆ?
ಏ ಇಲ್ರಿ, ಚಾ ಕುಡಿತೀರಾ ಸರ್ಬತ್ ಕುಡಿತೀರಾ?
ಚಾ ರೀ?
ಹಾ
ಏ ನೀವು ಏನು ಮಾಡ್ತೀರಿ ಮಾಡ್ರಿ.
ಸರ್ಬತ್ ತರ್ಲ್ರಿ?
ಹಾಂ, ಭಾಳ ಖುಷಿ ಆಯ್ತು ನಂಗೆ. ಏನು ಬಿಸಿಲಪ್ಪ. ಅಚ್ಚ, ಏನ್ರಿ
ಏ ಜಲ್ದಿ ಹಿಡ್ರಿ ಹಿಡ್ರಿ. ಅದ ನಮ್ಮ ಅವನ ಕೈಲಿ ಶರ್ಬತ್ ಹೇಳಂದಿದ್ದೆ, ತೋರ್ ಹಿಡ್ರಿ, ಶರ್ಬತ್ ಐತ್ ನೋಡ್.
ನಿಮ್ಮ ಅವ್ರಿ ಅವ್ರು?
ಹೌದ್, ನಮ್ಮ ಅವ್ವರ್ರಿ ಅವ್ರ.
ಏನ್ರಿ ಶರ್ಬತ್ ಏನು ಇದ್ರಾಗ ತಂದಿರಲ್ಲ, ಇದು ಏನ್ ನೀರಿನ ಅಂಡೆ ಟಾಕಿ
ಅದು ರೂಢನ ಬಿದ್ದ್ಬಿಟ್ಟೈತಪ್ಪ ನಮಗ.
ಹೆಂಗ್ರಿ?
ನಿನ್ನಂತರ ದಿವಸ ನಮ್ಮ ಮನಿ 100 ಮಂದಿ ಬಂದ್ ಹೋಕ್ಕಾರ.
ಹೌದಾ?
ನಮ್ಮ ಅವನ ಸಂಬಂಧ ಸಾಕ ಬಿಟ್ಟೈತಿ.
ಅಯ್ಯಪ್ಪ,
ನಮ್ಮನ್ನ ಅಂಗಡಿ ಕಳ್ಸಂಗಿಲ್ಲ, ತಾನು ಹೋಗುದ್ ಬಿಡಂಗಿಲ್ಲ.
ಹ್ಞೂ,
ಹೋದ್ಲು ನಿನ್ನಂತವು ಮಂಗ್ಯಾನಂತ ಬೆನ್ನ ಹತ್ತವು. ಹೌದಾ? ನಿಂದ ಯಾವ ಊರು?
ನಂದು ಇದೇ ಊರ್ರಿ.
ಇದೇ ಊರು.
ಹಾಂ ಹಾಂ,
ಹೆಂಡತಿ ಮಕ್ಳು?
ಏನ ಮದುವೆ ಇಲ್ರಿ ನಂದು.
ಓ, ಇನ್ನ ಮದ್ವೆ ಆಗಿಲ್ಲ.
ಹ್ಞೂ, ಹೊಲ ಒಂದು 10 ಎಕರೆ ಐತ್ರಿ.
ಹೊಲ ಎಟ್ಟೈತಪ್ಪ? 10 ಎಕರೆದಾಗ 10 ಎಕರೆ, ನಮ್ಮ ತಮ್ಮಗೊಂದ್ 5 ಎಕರೆ, ನನಗೊಂದ್ 5.
ನೀರಾವರಿ ಐತಿ?
ಇಲ್ಲ ಮಡ್ಡಿ ಐತ್ರಿ, ಮಡ್ಡಿ.
ಮಡ್ಡಿ.
ಹ್ಮ್.
ಓಹೋ, ಅದು ಬೋರ್ ಹಾಕ್ಸಕ್ ಜಾಗ ಐತ್ಲಾ?
ಹ್ಮ್, ಐತ್ರಿ, ಜಾಗ ಐತ್ರಿ. ಇಷ್ಟೆಲ್ಲ ಯಾಕೆ ಕೇಳತ್ತೀರಿ ನೀವು?
ಜಾಗ ಐತಿ. ತಿಂಡಿ ಹೆಚ್ಚಾಗಿ ಕೇಳತ್ತೀನಪ್ಪ. ಮತ್ತ ಮುಂದ್ ಬೇಕಪ್ಪ ನಮಗ.
ಅಂದ್ರ ನಾನು ಹೊಲ ನಾ ನಿಮಗ್ ಬಿಟ್ಟು ಕೊಡ್ಬೇಕಾ?
ಮತ್ತ ಕೊಡಬೇಕ, ನಮಗ್ ಬಿಟ್ಟು ಯಾರೇ ಕೊಡವ್ನಿ?
ನೀ ನನಗೆ ಸಂಬಂಧ ಸೂತ್ರ ನಾ ಯಾಕೆ ಬಿಟ್ಟು ಕೊಡ್ಬೇಕಪ್ಪ ನನ್ನ ಹೊಲ ನಾ ನಿನಗ?
ಇನ್ನೇನು ಯಾರಿಂದ ಬೆನ್ನ ಹತ್ತಿ ಬಂದಿ? ಬೇರೆ ಯಾರು ಅಲ್ಲಕ್ಕಿ, ನಮ್ಮ ಅವ್ವಕ್ಕಿ. ನಮ್ಮ ಅವ್ವನೊಂದು ಬೆನ್ನ ಹತ್ತಿ ಅಂದ್ರ ಕೊಡಬೇಕು ಸೀದಾ, ಕೊಡಿಲ್ಲ ಅಂದ್ರ ಕೊಡ್ಲಿನ.
ನಿಮ್ಮ ಅವ್ವ ಅದ್ ಏನ್ ಯಾಕೆ ಇರ್ಲಕ್, ನೀ ಕೊಡ್ಲೇರ ತಗೋ, ಕೊರ್ಪಿರ ತಗೋ, ಏನಾರ ತಗೋ, ನಾ ಯಾಕೆ ಕೊಡ್ಬೇಕು ನನ್ನ ಹೊಲ ನಾ ನಿನಗ?
ಕೊಡುದಿಲ್ಲ. ತಮ್ಮಯ್ಯ
ಅಣ್ಣಯ್ಯ ಹೃದಯವಂತ.
ಬಪ್ಪ.
ಹಾ, ಏನಾಯ್ತನೆ?
ನಮ್ಮ ತಮ್ಮ ನೋಡಿ ಹೆಂಗದನ್ ತಮ್ಮ.
ಏನು ಒಂದಕ್ಕೊಂದು ಮ್ಯಾಚ್ ಆಗಲ್ಲ. ನೀರೇ ಇಂಡಿಯನ್ ಕಾಣಿಸ್ತಿ, ಇವಾರೇ ವೆಸ್ಟ್ ಇಂಡೀಸ್ ಕಾಣಿಸ್ತಾನ, ಹಿಂಗ ಹೆಂಗಿದು?
ನೀ ನೋಡ್ ಪಾಕಿಸ್ತಾನ ಕಣ್ಣಂಗ್ ಕಾಣಿಸ್ತಿಲ್ಲ.
ಹಾ.
ಪಾಕಿಸ್ತಾನ ಪ್ಯೂರ್ ಇಂಡಿಯನ್ ಅದ ನೋ ಯಪ್ಪನ.
ಹ್ಞೂ ಮತ್ತ
ಅದೇ ಗೊತ್ತೈತಿ.
ಗೋರ್ಮೆಂಟ್ ಕಲರ್ ಐತ್ ನಂದು.
ಇದು ಕೈ ನೋಡಿದ್ರ ಚೀನಾ, ಇದು ನೋಡಿದ್ರ ಬಾಂಗ್ಲಾ, ಇದು ನೋಡಿದ್ರ ಶ್ರೀಲಂಕಾ.
ಕಪ್ಪಿ ತಿಂದ್ರೇನ್ರಿ? ಹಾ ರೀ, ಕಪ್ಪಿ ತಿಂದ್ರಿ.
ಸುಮ್ಮನೆ ಇರ.
ಕಪ್ಪಿ?
ಹ್ಞೂ, ಮತ್ ಹಿಂಗ್ಯಾಕಾಗಿರಿ?
ನಾ ಕಪ್ಪಿ ಗಿಪ್ಪಿ ತಿನ್ನಲ್ಲ ಓಪ್ಪ, ಏನು ತಿನ್ನಲ್ಲ.
ಹಾ,
ಕಪ್ಪಿ ಗಿಪ್ಪಿ ತಿನ್ನಲ್ಲ, ಒಬ್ರಿಗೆ ಹೆಗಣ ತಿಂತಾನ.
ಹೌದ್ರಿ.
ನಮಗಂತೂ ವೆಸ್ಟ್ ಇಂಡಿಯನ್ ಅಂತೀವ.
ಹ್ಮ್
ಕೈ ನೋಡವು ಚೀನಾ ಆಗ್ಯಾವು, ಇದು ನೋಡು ಬಾಂಗ್ಲಾದೇಶ ಆಗೈತಿ, ತಲಿ ನೋಡೋದು ಕೋಲಾರ ಬ್ರಿಡ್ಜ್ ಆಗೈತಿ.
ಹ್ಮ್ ಹ್ಮ್
ಮತ್ತ ದೊಡ್ಡ ದೊಡ್ಡ ಮಾತಾಡ್ತಾನ ನನಗ.
ಅಯ್ಯಪ್ಪ, ನೀ ಹೆಂಗಾಗಿ ಗೊತ್ತೇನ?
ಹೆಂಗದೀನಿ?
ಹೆಂಗಾಗಿ ಹೀರಾಗಿ?
ಅಯ್ಯಪ್ಪ, ಯಾ ಇರೋ ಮುಖ ನೋಡ್ಕೊಂಡ್ ಕಂಡಾಡ್ದ
ಮತ್ತೇನ್ ಹೇಳ್ತಿ? ಮತ್ತೇನು? ಕನ್ನಡ ದಿನ ನೋಡ್ಕೊಂಡ್ ಬರ್ತೀನಿ.
ಹೆಂಗ್ ಹೋ ಮಾರ್ಯ, ಬಾರಿ ಹೀರೋ ಕಾಣತ್ತಿಲ್ಲ ನೋಡಿನ.
ನಿನ್ ನೋಡ್ಕೊಂಡ್ ಬಂದೇನು? ಮತ್ತೆ
ಓಯ್, ನೀ 12 ಮಾತಾಡ್ಕೊಂಡ್ ಎದಕ್ ಬಂದಿ ಅದನ್ನ ಮಾತಾಡು.
ನಾ ಅದೇನಪ್ಪ ಅವ್ರಿಗೆ ಭೇಟಿ ಬಂದಿದ್ದೆ, ಮತ್ತೆ ಏನು ನಿಮ್ಮ ಅವ್ವ ಅಲ್ಲತ್ತ ಕರೆ ಏನು ಸುಳ್ಳು ಜರ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತೀನಿ ನಾ.
ಅದಕ್ಕೂ ಕನ್ಫರ್ಮ್ ತಡಿ.
ಹ್ಞೂ, ಮತ್ತೆ ಬ್ಯಾಟ್ರಿಗೂ ಚಾರ್ಜಿಂಗ್ ನೋಡ್ಬೇಕಲ್ಲ, ಮೊಬೈಲ್ ಅದೇ ಬ್ಯಾಟ್ರಿಗೆ ಐತಿಲ್ಲ ಅಂತ ಹೇಳಿ.
ಸ್ವಲ್ಪ ಹುಷಾರ್ ನೋಡ, ಚಾರ್ಜ್ ಗಿರ್ಜರ್ ಮುರ್ದಿತ್ ನೋಡು, ಸಟ್ ದೊಡ್ಡದೈತೆ.
ಹ್ಮ್
ಈಗ ನಿನ್ನ ಪ್ರೂಫ್.
ಹ್ಮ್
ಈಗ ಒಟ್ಟ ನೀ ಆಸ್ತಿ ಗಿಸ್ತಿ ಕೊಡಂಗಿಲ್ಲ,
ಏ ಆಸ್ತಿ ಬಿಟ್ಟು ಮಾತಾಡಿ.
ಹೌದಲ್ಲ?
ಹ್ಮ್.
ಇನ್ನೊಂದು ದಾರಿ ಬಿಟ್ಟಲ್ಲ ಕರ್ಸು ಸುಮ್ರ.
ದಾರಿ ಬಿಟ್ಟು ಹೋಗ್ಬಿಡು ಮನೆ. ಹ್ಮ್ ಹಾ,
ಅಪ್ಪ ಬಾಯ್ಲೆ
ಅಪ್ಪ ಅಪ್ಪನ ಒಳಗದಾನ.
ಬರ್ತಾನ ತಡಿ ನಮ್ಮ ಅಪ್ಪ.
ಅಪ್ಪ ಯಾರು ಹುಡುಕಾಡತ್ತಪ್ಪ ನೀ? ಯಾರು ಹುಡುಕಾಡತ್ತಿ?
ನಮ್ಮ
ನಮ್ಮ ಅಪ್ಪಗ ಮತ್ತಾರಿಗೆ ಹುಡ್ಕಾಡ್ತಾರ?
ನೋಡು, ನನ್ನ ಮಳ ಮಾಡಕ್ ಹೋಗ್ಬೇಡ. ಒಂದ್ 5 ರೂಪಾಯಿ ಕೊಡ್ತೇನೆ, ನೀವೊಂದ್ 2 ರೂಪಾಯಿ, ಒಂದ್ 2 ರೂಪಾಯಿ ಕೊಡಿ, ಚಾಕ್ಲೇಟ್ ತಿನ್ನೋರು ಹೇಳ್ರಿ.
ಹ್ಮ್ ಹ್ಮ್ ನಾನು 10 ರೂಪಾಯಿ ಕೊಡ್ತೀನಿ, ಆರಂಭಿ ತಗೋತೇನು?
ಆರಾಮ್ಲಿ ತಿನ್ನಲ್ಲ ನಾ.
ಯಾವ್ಲೇ ಎಲ್ಲಿಂದ ಬಂದಿವ?
ಏ
ಏ ನೀ ಬಾಳ್ ಮಾತಾಡಕ್ ಹೋಗ್ಬೇಡ.
5 ರೂಪಾಯಿ ಕೊಡಾಕತ್ತಾರ.
ಈಗ ಹೆಂಗ ಆಸ್ತಿ ಬರೋ ಕೊಡ್ತೀಯೋ ಎದ್ ಹೋಗ್ತೀಯೋ?
ಆಸ್ತಿ ನಮ್ಮ ಅಪ್ಪನ ಆಸ್ತಿ ನಾ ಯಾಕೆ ನಿಮಗೆ ಬಿಟ್ಕೊಡ್ಬೇಕಪ್ಪ?
ಹ್ಮ್.
ಇರು ಹಿಡಿ.
ಓ ಹೀರೋ ಜೀರೋ, ಈಗ ಆಕಿ ನಮ್ಮ ಅವನಿಂದ ಬಂದಿ ಇಲ್ಲ ಅಂದ್ರ ನೀನು ನಮ್ಮ ಅಪ್ಪ ಆದಂಗ.
ಹಾ ಅಯ್ಯಪ್ಪ, ನಾ ನಿಮ್ಮಪ್ಪ ಯಾವಾಗ ನೋಯಪ್ಪ?
ಈಗ ಆಗಲ್ಲಪ್ಪ,
ಹ್ಞೂ ಮತ್ತ
ಇನ್ನ ಆಗಿಲ್ಲಪ್ಪ, ಆಗ್ಬೇಕಾಗೈತಿ.
ಈಗ ಬಂದಿ ಅಂದ್ರ ಆದಂಗಪ್ಪ.
ಇನ್ನ ತಾಳಿ ಕಟ್ಟಿಲ್ಲಪ್ಪ, ಕಟ್ಬೇಕಪ್ಪ ತಾಳಿ ಇನ್ನ.
ಆ ಕಟ್ಟಮಟ್ಟ ಬಿಡಲ್ಲಪ್ಪ ನಾವು,
ಹೆಂಗ ಬಿಡಲ್ಲಪ್ಪ? ನಾ ಬಿಟ್ಟ ಮೇಲೆ ಬಿಡ್ಬೇಕಲ್ಲಪ್ಪ.
ಕದ ಹಾಕೊಂಡ್ ನಾವ್ ಹೊಕ್ಕಿವಪ್ಪ.
ನೀ ಕೊಂಡೆ ಹಾಕಿದ್ರ ನಾ ಕಿಂಡೆ ಅಂತ ಹೊರಗೆ ಬರ್ತೀನಪ್ಪ.
ನೀ ಬೆಕ್ಕದ್ ಮಾಡಪ್ಪ, ಕಿಂಡಿಗಳು ಇದನ್ನ ಇಡ್ತೀವಪ್ಪ ನಾವು,
ಕಿಂಡಿ. ಹಾ,
ಏನ್ ಇಡ್ತೀಯಪ್ಪ?
ಕಲ್ಲು ಇಡ್ತೀವಪ್ಪ.
ಹಾ ಹೋಗಪ್ಪ, ನೀ ಶಾನಿದೆ ಹೊರಗೆ ಏನ್ರ ತಿಂದು ಬಾಪ್ಪ ನೀ.
ಹ್ಮ್ ಹ್ಮ್
ಹೋರ್, ನಾ ಕೇಳ್ತೀನಿ, ನೀವು ಅವ್ರ ಮಕ್ಳ ಕನ್ಫರ್ಮ್ ಮಾಡ್ಕೋತೀನಿ ನಾ.
ನಮ್ಮಲ್ಲಿಲ್ಲ.
ಸುಮ್ ಸುಮ್ನೆ
ನಮ್ಮ ಮನಿಗೆ ಬಂದು ನಮಗ ಹೊರಗೆ ಹೋಗಂತೀನೋ ಬೋಸಡಿಕೆ.
ಏ ಬೈಲಕ್ ಹೋಗ್ಬೇಡ.
ಯಾಕ ತಿಂಡಿ ನಿಂದ?
ಏ
ತಮ್ಮನಿ ತುಂಬ ಹತ್ ನೀ ತುಂಬ ಬಡಕ್ ತುಂಬ.
ಹಾ,
ಏ ನೋಡ, ಚಂದಾಗಿ ಮಾತಾಡಿ.
ಯಾಕ ಏನ
ಇನ್ನ ಇಟ್ಟೇದಿ 3 ಫೂಟ್ ಅದೇ 6 ಫೂಟ್ ಮಾತಾಡ್ತೇನೆ ಮಗ ನಾವ್ ಇದು.
ಯಾಕ ಅಳತಿ ಮಾಡಿ ನೀನು?
ಹಾ ಮತ್ತೆ ನಂದು ಇನ್ನ ಸೊಂಟಿಗೂ ಬರಲ್ಲ, ನೀ ಇಷ್ಟ ಮಾತಾಡ್ತಲ್ಲ ಯಾಕ?
ಏನ್ ಅಳತಿ ಮಾಡಿ?
ತಗೋಣ, ಕುಂಡ್ಯಾಗ ತುರ್ಕು, ಬಾಯ ತುರ್ಕು, ಎಲ್ಲ ತಗೋ.
ಎಲ್ಲ ಸುಮ್ಮಿರು, ಬಾಯ್ ಮಾಡಕ್ ಹೋಗ್ಬೇಡ. ಅಲ್ಲಿ ಅವಾಗ ಇವ್ ಕೇಳಿಸ್ತು ಮತ್ತೆ ಅಕ್ಕಿ ಬರ್ತಾಳ.
ಏ ಅಣ್ಣ, ನೀವೇನ್ ಅಲ್ಲ ಹೊಡೆದು ಕೊಂದ್ಬೇಕಂತ ಮಾಡ್ರಿ?
ನೆತ್ತಾಗ ಎಳಸ್ತೀನಿ ಸೀದಾ ಕೊಂಡುದಲ್ಲಿ ಇವತ್ತು ನಿಂದ ಅಂತಿಮ ಯಾತ್ರೆ ಹೊರದ ನಿಂದ
ಹಾ, ಫಿನಿಶಿ ಆತಿ ಇವತ್ತಿ ಆ ಪಡಿಸಿಕೆ.
ಓಯ್ ನಿಮ್ಮ ಅವ್ರ ಕರಿ, ಓಯ್ ಅಪ್ಪ ಕರಿ, ನಿಮ್ಮ ಅವ್ರ ಕರಿ.
ಸ್ಟೇಟಸ್ ಹಾಕೋದ ನಿಂದ ಇವತ್ತು.
ಹಾ
ಮರಳಿ ಬಾರದೂರಿಗೆ ಅಂತ ಹಾಕೋದ ನಿಂದ.
ಹಾ,
ಅಯ್ಯಪ್ಪ, ಓ ಎಲ್ಲದ್ರಿ, ಯಾರದ್ರಿ ಇಲ್ಲ?
ಅಯ್ಯಪ್ಪು
ಏ ಕರಿ, ಓ ನಿಮ್ಮ ಅವ್ವ ಎಲ್ಲೋದ್ರ ಅವ್ರು?
ಆ ಯಾವ
ಕರಿ ನಿಮ್ಮ ಅವ್ವ ಕರಿ.
ಮತ್ತ
ಯಾವ ಬಾಯ್ಲೆ
ಯಾಕೆ ಕುದ್ರಾತಾರ ಇವ್ರು? ಏನಾಯ್ತ್ರಿ ಹಿಂಗ್ಯಾಕ್ ಕುದ್ರಾತ್ರಿ? ಏನಾಯ್ತ?
ಓ ಬರ್ರಿಪ್ಪ, ದೇವ್ರ ಬಂದಂಗ ಬಂದ್ರ ನೋಡ್ರಿ. ಅಲ್ರಿ ಸಾಯಿ ಹೊಡ್ಯಾತಾರ ನೋಡ್ರಿ ಮಕ್ಳು, ನಿಮ್ ಮಕ್ಳ್ರಿ ಅವ್ರು?
ಹ್ಮ್, ನನ್ ಮಕ್ಳ ಅದಾವ್ರಿ.
ಅಯ್ಯಪ್ಪ,
ಯಾಕ್ರಿ ಏನಾಯ್ತು? ಏನಾಯ್ತಪ್ಪ? ಏನಲ್ಲತ್ತಾರ?
ಯವ್ವ ಏನಿಲ್ಲವ, ನನಗ ಬಡ ಕುಂತಾನೆವ ಯವ್ವ.
ಓ
ಯವ್ವ ಹಿಂಗ ಕಿವಿ ಹಿಂಡಾನೆವ ನನ್ನ.
ಏ
ಯವ್ವ ಹಿಂಗ ಯವ್ವ ನನ್ ಕಾಲ್ ತಿರ್ದಾನೆವ, ಹಿಂಗ ಹಿಂಗ ಒಗ್ಯಾನ್ ಹೋಗ್ದಂಗ ಮಾಡ್ತೀನಿ
ಯಾಕ್ರಿ?
ಅವ ಹಿಂಗ ಚೂಂಟ ಆಗತ್ತಾನ ಅಡಿಸಿ ಮಗ ಇದು.
ಅಂತಾನೆವ.
ಓ ಯಾಕ್ರಿ ಹಂಗ್ಯಾಕ್ ಮಾಡತ್ರಿ ನನ್ ಮಕ್ಕಳಿಗೆ?
ಯವ್ವ ಹಿಂಗ್ ಮೂಗ್ ಹೆಚ್ಚುತ್ತಾನೆವ ಹಿಂಗ.
ಓ ಸರ, ಹಂಗ್ಯಾಕ್ ಮಾಡತ್ರಿ ನನ್ ಬಂಗಾರ ಅಂತ ಮಕ್ಕಳಿಗೆ?
ನೀ ಏನು ನನ್ನ ಬಗ್ಗೆ ಕಾಳಜಿನ ವಹಿಸಲ್ಲವ ನೀನು.
ಇಲ್ಲ ಗಪ್ಪ ಅಳ್ಬೇಡ ಸರ, ಯಾಕ್ರಿ ಹಂಗ್ಯಾಕ್ ಮಾಡತ್ರಿ ನನ್ ಮಕ್ಕಳಿಗೆ?
ಹೆಂಗ್ ನಿಂತ ನೋಡು, ಗೋಡೆ ಮೇಲ್ ನಿಂತಂಗ.
ಅಲ್ಲ ಏನ ಇವ್ರು ನಿಮ್ಮ ಮಕ್ಕಳ್ರಿ ಕರೆನೆ?
ಮತ್ ನನ್ ಮಕ್ಳ ಅದಾವ್ರಿ ಏನ್ ಮಂದಿ ಮಕ್ಳ ಅದಾವ ಏನ್ರಿ?
ಅಲ್ರಿ ಮೊದ್ಲೇ ಹೇಳ್ಬೇಕಿಲ್ಲ, ನಾಯಕ್ ಮನಿತನ ಬರ್ತಿದ್ರಿ.
100 ಸಲ ಹೇಳತ್ತಿಲ್ಲ ನಾವು ಇಕ್ಕಿ ಮಕ್ಕಳು ಇಕ್ಕಿ ನಮ್ಮವ್ವ ಇಟ್ಟ ಬಿಡ್ತೀನಿ ತಲಿ ಮತ್ತ.
ಅಯ್ಯೋ ಗಪ್ಪ ಗಪ್ಪ ಗಪ್ಪ, ನಾ ಹೇಳ್ತೇನೆ ಗಪ್ಪ.
ಏನ್ ಸಾಯ್ಕೋ ಇಕ್ಕೋ ಅದ ನಿಮ್ಮ ಮಕ್ಳು ಹಿಂಗ್ಯಾಕ್ ಮಾಡ್ತಾರ ಅವ್ರು?
ಆ ಸರ, ನನ್ ಮಕ್ಳ ಜೋಡಿ ಯಾಕ್ ಜಗಳ ಆಡತ್ತೀರಿ?
ನಾ ಎಲ್ಲಿ ಜಗಳ ಆಡತ್ತೀನಿ, ಏನು ಮಾಡಿಲ್ಲ ಅವ್ರಿಗೆ.
ಮತ್ ಅಟ್ಯಾಕ್ BP ಏರ್ಸಂದಾರಿ ಅವ್ರು.
ನನ್ನ ಆಸ್ತಿ ಬೇಡ ಬೇಡತ್ತಾರ್ರಿ ಅವ್ರ, ಆಸ್ತಿ ಬೇಕತ್ರಿ ಅವ್ರಿಗೆ.
ಆ ಅವ್ರ್ಯಾಕ ಆಸ್ತಿ ಬರ್ತಾರಿ? ಇನ್ನ ಸಣ್ಣದಾವ ಎರಡು, ಆಸ್ತಿ ಎಂಬುದು ಗೊತ್ತಿಲ್ರಿ ಅವಕ್ಕ.
ಯವ್ವ ನಾವೇನು ಬೇಡ ಇಲ್ಬಿ ಯವ್ವ.
ಹೌದಪ್ಪ, ನಾನು ಬಿಡೋದಿಲ್ಲ.
ಅಲ್ರಿ ಇವ ಹೆಂಗ ನಿಮ್ಮ ಮಗ? ಇವ ಏನ್ರಿ ಇವ್ರ ಹೆಸರು ಏನ್ ಗೊತ್ತೇ ಹೊಲ್ದಲ್ದು?
ಆ
ನಾವಿಬ್ರು ನನ್ನ ಹೆಸರು ಕಾಂತು, ನಿನ್ನ ಹೆಸರು ಮಾಂತು, ಕಾಂತು ಮಾಂತು ತುಪ್ಪ ಅಂತು.
ಹ್ಮ್
ನಾ ಪಾಲ್ತು ಅದು ಗೂಟ ಗೋಡ್ಯಾಗಿತ್ರಿ, ಅದು ನಾನೇ ಹೋಗಿ ಮಾಡ್ಕೊಂಡಂಗ ಆಯ್ತ್ರಿ.
ಹ್ಮ್ ಹ್ಮ್ ಮತ್ ಮಾಡ್ಕೊಂಡಿ ಬೈತ್ವಾ. ನಮ್ಮ ಅರಿವಿದ ಅಲ್ಲಿ ತುಳಿದ್ಗಳದ ಎದುರು ಹಾಕೊಂಡ್ ನಮ್ಮ ಅರಿವಿಗ್ ಬಾ.
ಯಾಕ 2 ದಿನ ಮಾಡ್ತಿ ಏನ್ ಸುದ್ದಿ?
ಓ, ನೀ ಮಾಡಿಸ್ತೇನು? ಸುಮ್ಮನೆ ನಿನಗೆ ಬೇಕು. ಎದಕ್ ಕರ್ಕೊಂಡ್ ಬಂದೇವ ಇವನ್ನ?
ಅಯ್ಯಪ್ಪ, ಎಲ್ಲಿ ಕರ್ಕೊಂಬರ್ಲಿ? ಅಂಗಡಿಗೆ ಹೋಗಿದ್ದೆ, ತಾನೇ ಬೆನ್ ಹತ್ತಿ ಬಂದೈತಿ.
ಬೆನ್ನು ಹತ್ತಿ ಬಂದಾನ ಯವ್ವ. ಅದೆಲ್ಲ ಹೋಗ್ಲಿ ಬಿಡು, ಆಸ್ತಿ ಗೀಸ್ತಿ ಐತಿಲ್ಲ?
ನಾ ಏನು ಕೇಳಿಲ್ಲ, ನೀ ಕೇಳ್ಬೇಕಿಲ್ಲ ಇಬ್ರು.
ನಿಮ್ಮವ್ವ ಹುಟ್ಟೇನಿ, ತಪ್ಪಾಗ್ಬಿಟ್ಟತ್ ನೋಡು.
ಯಾಕ?
ಎಲ್ಲ ಕೇಳ್ಬೇಕಿಲ್ಲ.
ನೀ ಕೇಳಲ್ಲ, ನಾ ಹೆಂಗ್ ಕೇಳೇನ? ಅಲ್ಲೇ ಕೇಳಿನ. ಅದಕ್ಕೆ ಸುಮ್ ಚಾ ಕುಡಾಕತ್ರ ಬರತ್ ಕರ್ಕೊಂಡ್ ಬಂದೀನಿ.
ಚಾಗಿ ಹಾಕ್ಬೇಡ ಮಂಗ್ಯಾನ ಮಗಗ.
ಚಾ ಏನ್ ಹಾಕ್ತಿ?
ಸುಮ್ಮನೆ ಅಟ್ಟ ನೀರು ಕುಡ್ದು ಹೋಗ್ಲಿ.
ಸುಮ್ಮ ನೀರ್ ಕೊಟ್ಟಿನಿ.
ನೀರು ಬ್ಯಾಡ, ಮೊಸರು ನೀರು ಇರ್ತಾವ, ಕುಡು ಕುಡ್ದು ಹೋಗ್ಲಿ.
ಅಯ್ಯಪ್ಪ, ಜಲ್ದಿ ಅಲ್ಲ ನಾ ಮೊಸರು ನೀರು.
ನಿಮ್ಮ ಅವನಿಗೆ ಒಟ್ಟ ಗೊತ್ತಾಗುದು ನೀನು.
ಈಗ ಕೇಳಿಲ್ಲ, ಆಸ್ತಿ ಐತಿಲ್ಲ.
ಅದೇ ಕೇಳಾಕ್ ಕುಂತೀನಿ, ಜಗಳ ತಕೊ ಇವ ಲತ್ತಿ ಕುಣಿತ ಬಂದ ನೋಡು.
ಏ, ಸಂಭಾಳ್ಸಿ ಕೇಳು.
ಅವನೇ ತುಂಬ ಅಂದವ.
ನಾ ಹಂಗ ಅಂದಿರ್ತೀನಿ, ನೀವು ಹೋಗ್ಬಾರ್ದಂಗ. ಸುಮ್ಮಿರ ಈಗ.
ಆಗ ನಿಮ್ಮ ಅಣ್ಣ ಚಂದಲ ಆಸ್ತಿ ಬರ್ಕೋತಾನ, ಸುಮ್ ಹ್ಞೂ ಅನ್ನಿ.
ಯವ್ವ, ಮತ್ತಿದು ನನಗೊಟ್ಟ ಆಸ್ತಿ ಅವಂಗಿಲ್ಲ.
ಇಬ್ರು ಬರ್ಕೊಳಕತ್ರಿ.
ಏ ಇಲ್ಲ.
ನೀವೇ ಜಗಳ ಆಡ್ತೀರೇನ್ ಆಸ್ತಿ ಬರ್ಕೋತೀರಿ?
ಹೌದು. ಹಾ ವಾ ಸರ, ಅದೆಲ್ಲ ಹೋಗ್ಲಿ ಬಿಡ್ರಿ. ಎದಕ್ ಬಂದಿರಿ ಇಲ್ಲಿ? ಎದಕ್ ಬಂದಿರಿ?
ಹೇಳ್ರಿ, ಎದಕ್ ಬಂದಿರಿ?
ಇಲ್ಲ, ನನ್ನ ಮಾತೇ ಬರ್ಲಾಗ್ಯಾವ್ರಿ ನಿಮ್ಗೆ ನೋಡಿ.
ಯಾಕ್ರಿ?
ಓ, ಮಾತು ಬರೋಲ್ಲ.
ನೀವ್ ಏನೇನು ಮಾತಾಡತ್ತಿರಲ್ಲ, ಕಿವಿನ ಜೀವ ಅಲ್ಲ.
ಏ, ನನ್ ಮಗನಿಗೆ ಬುದ್ಧಿ ಹೇಳ್ತೀನ್ರಿ ನಾ.
ಹೌದ್ರಿ.
ಹಂಗ ಬಂದೋರಿ ಮಾಡ್ಬಾರ್ದಪ್ಪ, ಚಾದು ಕುಡಿಸ್ಬೇಕ ಅವ್ರಿಗೆ, ಸರ್ಬತ್ತದು ಕುಡಿಸ್ಬೇಕಂತಂದ್ರಿ.
ಹಾ ಹಾ
ಅದಕ್ ಬುದ್ಧಿ ಹೇಳತ್ತೀನ್ರಿ ನನ್ ಮಗನಿಗೆ.
ಅಲ್ರಿ, ಮೊದಲೇ ಹೇಳ್ಬೇಕಿಲ್ರಿ ನನ್ನ ಮಕ್ಕಳು ನಾಯಕ ಇಲ್ಲಿ ಮನಿತನ ಬರ್ತಿದ್ದೆ ರೀ.
ಅಯ್ಯ, ನಾವ್ ಅಷ್ಟ ಇಲ್ರಿ,
ಅಯ್ಯೋ,
ಹಾ ರೀ.
ನಮ್ಮ ಇನ್ನ 4 ಫ್ಯಾಮಿಲಿ ಅದಾವ್ರಿ.
ನಾಲ್ಕು ಫ್ಯಾಮಿಲಿ ಅದಾವ್ರಿ.
ಹ್ಞೂನ್ರಿ.
ಏನ್ ಮಾಡ್ತಾವ್ರಿ ಅವೆಲ್ಲ?
ಕರ್ಸ್ಲೇನ್ರಿ?
ಎಲ್ಲಿ ಕರೆಸ್ತೀರಿ?
ಒಂದೇದ್ ಕರೆಸ್ತೀನಿ ನೋಡ್ರಿ. ಪಪ್ಪಾಜಿ ಎಲ್ಲಿಗೆ ನೀವು ಅಪ್ಪ?
ಎಲ್ಲಿದ ನಿಮ್ಮಪ್ಪ?
ಆ
ಎಲ್ಲಿದ ನಿಮ್ಮಪ್ಪ? ಪಪ್ಪಾಜಿ ಅಂತ ಹೇಳಿ ಕರಿಲತ್ತಲ್ಲ, ಎಲ್ಲಿದ ನಿಮ್ಮಪ್ಪ?
ಅಲ್ಲಿ ಬೆಡ್ರೂಮ್ದಾಗ ಕುಂತ ನೋಡು.
ನಾನೇನ್ ಮಳೆಗಳು ಮಾಡಿ ಏನು?
ಎದಕ್ಕ?
ಸುಮ್ಮನೆ ಪಪ್ಪ ಅದಾನ ಅಪ್ಪ ಅದಾನ ಅಂತ ಹೇಳದನ. ಈಗ ಮಕ್ಳು ಅದಾವ ತಂದೆ ನಂಬದೇನ, ಈಗ ಅಪ್ಪ ಅದಾನ ಅಂತ ಹೇಳ್ತ ಎಲ್ಲಿದಾನ ಅಪ್ಪ? ಖಾಲಿ ಐತಿ ಮನಿ.
ಓ, ಕರೆನ್ ಹೇಳಕ್ ಕುಂತೀನಿ. ಓ ಕಟ್ಟಪ್ಪ ಒಳಗದ ನೋಡೋಗಲ್ಲಿ.
ಏ ಗುಂಡಪ್ಪ, ನಾ ಕಟ್ಟಪ್ಪ ಅಲ್ಲ.
ಅಯ್ಯ ಹೌದು, ಪಾಂಡಪ್ಪ ಒಳಗದಾನ ಅಲ್ಲಿ ಒಳಗ. ತಲಿನ ಆಫ್ ಮಾಡ್ತೇನೆ ಹೋಗು.
ಓ ಏನ್ರಿ ಇದು?
ಹೋರಿ ಹೋರಿ, ಒಳಗ್ ಹೋರಿ.
ನಾ ಯಾಕೆ ಹೋಲ್ರಿ ನಿಮ್ಮ ಮನೆಯವ್ರಿಗೆ ಕರ್ಯಾಕ? ನೀವು ಕರ್ಕೊಂಬರ್ರಿ ನೋಡೋಣ.
ಓ ಮಾತಾಡ ಹೋಗೋ ಮಾರೇ, ನಮ್ಮ ಅಪ್ಪನ ಅದ ನೋಡೋಗಲ್ಲಿ.
ನಿಮಗ್ ನೋಡಿ ನಾ ಬಂದ್ರೆ ನಾ ನಿಮ್ಮ ಮನೆಯವ್ರಿಗೆ ನೋಡ್ಬೇಕನ್ರಿ?
ಏ ಹೋಗೋ ಮಾರೇ, ಹೋಗ್. ಇನ್ನೊಂದು ಹಣ ತಿಂಡಿ ಅಲ್ಲ ನಮ್ಗೆ ಹೋಗ್ರೆ.
ಇದೇನಪ್ಪ, ಇದೇನು ಬಂದು ಬಿದ್ದೇನ ಇದು? ಇವ್ರೇ ನೀವ್ರಪ್ಪ?
ಏ ಹೋರಿ ಮರ ಆ ಕಡೆ. ಸುಮ್ನ ನಾವು ಹಾಡ ಕೇಳ್ಕೊತ ಕೂತರು ಕೂಡಿಸ್ಕೊಡಲ್ಲ.
Sir, hello sir.
ತೋ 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 ತೋ.